Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಮನೆಗೆ ಬರ್ತಾಳೆ. ಬಂದು ಗಂಡನ ವಿಚಾರ ಎಲ್ಲ ಗೊತ್ತಾಗಿ, ಆದರೂ ಅವಳಿಗೆ ಅವಳೇ ಧೈರ್ಯ ತಂದುಕೊಂಡು ತಿಂಡಿ ತಿನ್ನುತ್ತಾ ಇರಬೇಕಾದರೆ ಕುಸುಮ ಅವರು, ಏನು ಭಾಗ್ಯ ಈ ರೀತಿ ಮಾಡ್ತಾ ಇದೆಯಾ, ನಾನು ಏನೇ ಮಾತಾಡಿದ್ರೂ ಮಾತಾಡ್ತಾ ಇಲ್ವಲ್ಲ ಅಂತ ಎಷ್ಟೇ ಹೇಳಿದರೂ ಭಾಗ್ಯ ಸುಮ್ಮನೆ ಮಾತನಾಡದೆ ತಿಂಡಿ ತಿನ್ನುತ್ತಾಳೆ. ಆಗ ಕುಸುಮ ಅವರು ಎಲ್ಲರ ಹತ್ರ ನೋಡಿ, ಭಾಗ್ಯ ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ, ನಾನು ಮಾತಾಡಿದ್ರೆ ತಿರುಗಿ ಮಾತಾಡೋಳು ತಾನೇ, ನಾನು ಏನೇ ಕೇಳಿದ್ರು ಆನ್ಸರ್ ಮಾಡೋಳು, ಆದರೆ ಈಗ ಸುಮ್ಮನೆ ಇದ್ದಾಳಲ್ಲ ಅಂದಿದ್ದಕ್ಕೆ ಧರ್ಮ ಅವರು ಹೋಗಲಿ ಬಿಡಿ, ಅವಳು ಏನು ಟೆನ್ಷನ್ ಇದೆಯೋ ಏನೋ, ಏನು ಮಾತಾಡೋದು ಬೇಡ ಬಿಡು ಅಂತ ಹೇಳಿದ್ದಾರೆ. ನೆಕ್ಸ್ಟು ಭಾಗ್ಯ ಏನು ಮಾಡ್ತಾಳೆ, ಸುಮ್ಮನೆ ಹೋಗಿ ರೂಮಲ್ಲಿ ಇರ್ತಾಳೆ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು, ಇಲ್ಲ ಅವಳಿಗೆ ಫೋನ್ ಮಾಡಿ ಕರೆಸಲೇಬೇಕು, ನೋಡು ತಾಂಡವ್ ನೀನೇನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ನಿನ್ನ ಹೆಂಡ್ತಿನ ಕರೆಸೋದು ಒಳ್ಳೆಯದು, ನನಗೇನು ನಮ್ಮಪ್ಪ ಅಮ್ಮ ತಲೆ ಮೇಲೆ ನೀರು ಹಾಕ್ಕೊಂಡ್ರು ನೀನು ಸತ್ತೋಗಿದೆಯಾ ಅಂತ ಹೇಳಿ, ನಾಳೆ ನಿನ್ನ ಮಾನ ಮರ್ಯಾದೆನೇ ಹೊರಟೋಗುತ್ತೆ ಅಂತ ಹೇಳಿದಾಗ ಕೊನೆಗೆ ವಿಧಿ ಇಲ್ಲದೆ ಫೋನ್ ಮಾಡುತ್ತಾನೆ. ಆದರೆ ಭಾಗ್ಯನ ಮೊಬೈಲು ಸ್ವಿಚ್ ಆಫ್ ಆಗುತ್ತೆ. ಕೊನೆಗೆ ಅವರಮ್ಮನಿಗೆ ಫೋನ್ ಮಾಡಿದಾಗ ಕುಸುಮ ಅವರು ಖುಷಿ ಆಗ್ತಾರೆ. ಏನು ತಾಂಡವ್ ಫೋನ್ ಮಾಡಿದೆಯಲ್ಲ ಅಮ್ಮ, ಭಾಗ್ಯನಿಗೆ ಕೊಡು ಅಂದ ತಕ್ಷಣ ಅವರಂತೂ ಓ ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಬಂದಿದೆ, ಅದಕ್ಕೆ ಹೆಂಡ್ತಿನ ಕೇಳ್ತಾ ಇದ್ದಾನೆ ಅಂತ ಹೇಳಿ ಅಂದ್ಕೊಂಡು, ಏನಪ್ಪ ವಿಚಾರ ಅಮ್ಮ, ನೋಡು ಗಂಡ ಹೆಂಡ್ತಿ ಪರ್ಸ್ನಲ್, ಅವೆಲ್ಲ ನಿಮ್ಮ ಕೈಯಲ್ಲಿ ನಾನು ಹೇಳೋಕ್ಕಾಗಲ್ಲ, ನೀನು ಕೊಡೋಗಮ್ಮ ಅಂತ ಹೇಳಿದ ತಕ್ಷಣ ಕುಸುಮ ಅವರು ಖುಷಿಯಿಂದ ಬಂದು, ಭಾಗ್ಯ ನೋಡು ನನ್ನ ಮಗ ಏನೋ ಫೋನ್ ಮಾಡಿದ್ದಾನೆ ಮಾತಾಡಬೇಕಂತ, ಇಡೀಯಮ್ಮ ಮಾತಾಡು ಅಂತ ಹೇಳಿ ಕೊಟ್ಟು ಹೋಗ್ತಾರೆ. ಭಾಗ್ಯ ಫೋನ್ ರಿಸೀವ್ ಮಾಡಿದಾಗ, ಭಾಗ್ಯ ನಾನು ಒಂದು ಹೋಟೆಲ್ ಅಡ್ರೆಸ್ ಕಳಿಸ್ತೇನೆ, ಅಲ್ಲಿಗೆ ಬಾ ಅರ್ಜೆಂಟು ಅಂತ ಹೇಳಿ ಕಟ್ ಮಾಡ್ತಾರೆ. ಭಾಗ್ಯನಿಗೆ ನಿಜ ಗೊತ್ತಾದರೂ ಏನೂ ಹೇಳದೆ ಸುಮ್ಮನೆ ಹೊರಟಾಗ ಕುಸುಮ ಅವರು ಎಲ್ಲಿಗಮ್ಮ ಅಂತ ಕೇಳಿದಾಗ, ಏನೋ ನಿಮ್ಮ ಮಗ ಅಡ್ರೆಸ್ ಕಳಿಸಿದ್ದಾರೆ ಹೋಟ್ಲದು, ಅಲ್ಲಿಗೆ ಹೋಗ್ಬೇಕಂತೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೊರಡುತ್ತಾಳೆ. ಆಗ ಕುಸುಮ ಅವರು ಅಂತೂ ಇಂತೂ ನನ್ನ ಮಗನ ಜೀವನ ಸರಿ ಹೋಗ್ತಾ ಇದೆ, ಅವನು ಬದಲಾಗ್ತಾ ಇದ್ದಾನೆ ಅಂತ ಹೇಳಿ ಖುಷಿಯಾಗಿ ಇರ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಇಬ್ಬರು ಅವಳಿಗೋಸ್ಕರ ಕಾಯುತ್ತಾ ಇರುತ್ತಾರೆ. ಹೋಟೆಲ್ ಮ್ಯಾನೇಜರು ನೋಡಿ ಅವ್ರ ಹೆಂಡ್ತಿ ಬಂದು ಇವರಿಬ್ಬರನ್ನ ಬಿಡಿ ಅಂದರೆ ಮಾತ್ರ ನಾವು ಬಿಡೋದು, ಇಲ್ಲ ಅಂದರೆ ಇವನನ್ನ ಲಾಕಪ್ಪಿಗೆ ಕಳಿಸ್ರಿ, ಬುದ್ಧಿ ಬರಲಿ ಅಂತ ಹೇಳಿದಾಗ ಪೊಲೀಸವರು ಒಪ್ಪಿಕೊಂಡು ಅಲ್ಲೇ ಕಾಯುತ್ತಾ ಇರುತ್ತಾರೆ. ಭಾಗ್ಯ ಬಿರುಗಾಳಿಯಂತೆ ಒಳಗಡೆ ಬಂದಾಗ ಎಲ್ಲರಿಗೂ ಶಾಕ್ ಆಗುತ್ತದೆ. ಅದರಲ್ಲೂ ಹೋಟೆಲ್ನವರಿಗೆ, ಏನು ಇವರ ಹೆಂಡ್ತಿ ಇವರ ಅಂತ ಹೇಳಿ.
ಯಾಕಂದರೆ ಒಳ್ಳೆ ಭಾವನೆ ಬೆಳೆಸಿಕೊಂಡಿರುತ್ತಾರೆ ಎಲ್ಲರೂ ಭಾಗ್ಯನ ಮೇಲೆ. ಇಂಥವರ ಗಂಡ ಇವರಿಗೆ ಮೋಸ ಮಾಡುತ್ತಾ ಇದ್ದಾರಾ ಅನ್ನುವ ಫೀಲಿಂಗ್ ಬರುತ್ತದೆ. ಕೊನೆಗೆ ಭಾಗ್ಯ ಸೀದಾ ಬಂದು ಏನೂ ಮಾತಾಡದೆ ತಾಂಡವನ ಕರೆದುಕೊಂಡು ಅಲ್ಲಿಂದ ಹೊರಡುತ್ತಾಳೆ. ತಾಂಡವ್ ಮಾತನಾಡಲು ಹೋದಾಗ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದಾಗ ಸೀದಾ ಕಾರಲ್ಲಿ ಅವನನ್ನು ಕೂರಿಸಿಕೊಂಡು ತುಂಬ ಕೋಪದಿಂದ ಗಾಡಿ ಓಡಿಸುತ್ತಾ ಇರಬೇಕಾದರೆ ತಾಂಡವ್, ಭಾಗ್ಯ ಯಾಕೆ ಇಷ್ಟು ಸ್ಪೀಡಾಗಿ ಹೋಗ್ತಾ ಇದೆಯಾ ನೋಡು, ನನಗೆ ಭಯ ಆಗ್ತಾ ಇದೆ, ಹೇಳಿದ ಮಾತು ಕೇಳು ಅಂತ ಹೇಳಿದ್ರು ಭಾಗ್ಯ ಕೇಳದೆ ಜೋರಾಗಿ ಗಾಡಿ ಓಡಿಸುತ್ತಾ ಇರುತ್ತಾಳೆ. ಎದುರುಗಡೆ ಒಂದು ಲಾರಿ ನಿಂತಿರುತ್ತದೆ. ಭಾಗ್ಯ ನಿಲ್ಲಿಸು ನೋಡು, ಎದುರುಗಡೆ ಲಾರಿ ಇದೆ ಅಂತ ಹೇಳಿದ ತಕ್ಷಣ ಅದೇ ಲಾರಿ ಕಡೆ ಗಾಡಿಯನ್ನು ತಿರುಗಿಸ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ, ಗಂಡನಿಗೆ ಬುದ್ಧಿ ಕಲಿಸುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.